ಎಲ್ಲ ಕನ್ನಡದ ಮನಸ್ಸುಗಳಿಗೆ ನಮಸ್ಕಾರ. ಮುಖ್ಯಮಂತ್ರಿ ಬದಲಾವಣೆ ಮಾತು ಕೇಳಿ ಕೇಳಿ Siddaramaiah ರೋಸಿ ಹೋಗಿದ್ದಾರೆ. ಈಗ ಅವರು ಬೆಳಗಾವಿ ಅಧಿವೇಶನದಲ್ಲೇ ಜಪ್ಪಯ್ಯ ಅಂದ್ರು ನಾನು 5 ವರ್ಷ ಸಿಎಂ ಕುರ್ಚಿ ಬಿಟ್ಟು ಅಲ್ಲಾಡೋದಿಲ್ಲ ಅಂತ ಎಲ್ರಿಗೂ ಒಂದೇ ಸಲ ವಾರ್ನಿಂಗ್ ಕೊಟ್ಟಿದ್ದಾರೆ. ಸಿಎಂ ಬದಲಾವಣೆ ಬಗ್ಗೆ ಮಾತಾಡೋರೆಲ್ಲ ಇನ್ನೂ 2.5 ವರ್ಷ ಬಾಯಿ ಮುಚ್ಕೊಂಡಿರ್ಬೇಕು ಅನ್ನೋದೇ ಅವರ ಮಾತಿನ ಸಂದೇಶವಾಗಿತ್ತು. ಇಷ್ಟಕ್ಕೂ ಹೀಗೆ ಮಾತಾಡೋ ಪ್ರಸಂಗ ಯಾಕೆ ಬಂತು ಗೊತ್ತಾ? ಇದ್ರ ಬಗ್ಗೆ ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. ಇದು ಈ ಕ್ಷಣದ ಸುದ್ದಿ ವಿಶೇಷ. ನೀವು ನೋಡ್ತಾ ಇದ್ದೀರಿ BB News Kannada. ನಾನು ಅಕ್ಷತಾ ಕುಲಕರ್ಣಿ. ಅಂದಹಾಗೆ ಬೆಳಗಾವಿ ಅಧಿವೇಶನದಲ್ಲಿ ಸಿಎಂ ಕುರ್ಚಿ ಕದನದ ಟಾಪಿಕ್ ಶುರುವಾಗಿದ್ದು ಶಾಸಕರ ಅನುದಾನದ ವಿಷಯದಿಂದ. ವಿಧಾನಸಭೆಯ ಅನುದಾನ ಹಂಚಿಕೆ ವಿಚಾರ ಪ್ರಸ್ತಾಪಿಸಿ ಕಾಂಗ್ರೆಸ್ ಪಕ್ಷದ ಶಾಸಕ ಕುಣಿಗಲ್ ರಂಗನಾಥ್ ಅವರೇ ಸರ್ಕಾರದ ವಿರುದ್ಧ ಹರಿಹಾಯ್ದ್ರು. ಮುಖ್ಯಮಂತ್ರಿ Siddaramaiahನವರ ಕಡೆಗೆ ಬೆರಳು ತೋರಿಸಿ ಮಧುಗಿರಿಗೆ 100 ಕೋಟಿ ಅನುದಾನ ಕೊಡ್ತೀರಿ, ಆದ್ರೆ ನನ್ನ ಕ್ಷೇತ್ರಕ್ಕೆ ಏಕೆ ಅನುದಾನ ಕೊಡ್ತಾ ಇಲ್ಲ? ನನ್ನ ಕ್ಷೇತ್ರಕ್ಕೆ ಹಿಂದೆ ಮಂಜೂರಾಗಿದ್ದ 1,000 ಕೋಟಿ ಅನುದಾನವನ್ನ ಕೂಡ ತಡೆ ಹಿಡಿಯಲಾಗಿದೆ ಎಂದು ಆಕ್ರೋಶದಿಂದ ಪ್ರಶ್ನಿಸಿದ್ರು. ವಾಸ್ತವವಾಗಿ ರಂಗನಾಥ್ ಅವರು DKShivakumar ಬಣದವರಾಗಿರೋದ್ರಿಂದ Siddaramaiah ಅನುದಾನ ಕೊಟ್ಟಿಲ್ಲ ಅನ್ನೋ ಧ್ವನಿ ಬಂದಿತು. ಈ ಬೆಂಕಿಗೆ ಅವಕಾಶ ಸಿಕ್ತು ಅಂದ್ರೆ ಈ ಬಿಜೆಪಿಯವರು ಎಣ್ಣೆ ಸುರಿಯದೇ ಇರ್ತಾರಾ? ಹಾಗಾಗಿ ಅನುದಾನದ ವಿಷಯ ಇದ್ದಕ್ಕಿದ್ದ ಹಾಗೆ ಸಿಎಂ ಕುರ್ಚಿ ಸಮರದ ವಿಷಯವಾಗಿ ಬದಲಾಯಿತು. ಹಾಗಾಗಿ ಅನುದಾನದ ವಿಷಯ ಇದ್ದಕ್ಕಿದ್ದ ಹಾಗೆ ಸಿಎಂ ಕುರ್ಚಿ ಸಮರದ ವಿಷಯವಾಗಿ ಬದಲಾಯಿತು. ಈ ವೇಳೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಮೂಗು ತೂರಿಸಿ ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟ ಕಾರಣದಿಂದ ರಂಗನಾಥ್ ಅವರಿಗೆ ಉರಿತಾ ಇದೆ ಎಂದು ಲೇವಡಿ ಮಾಡಿದ್ರು. ಇದಕ್ಕೆ ಕೌಂಟರ್ ಕೊಟ್ಟ ಸಿಎಂ Siddaramaiah, 5 ವರ್ಷ ನಾವೇ ಇರ್ತೇವೆ, ಜನರು 140 ಶಾಸಕರನ್ನ ಆಶೀರ್ವಾದ ಮಾಡಿದ್ದಾರೆ, 5 ವರ್ಷ ನಾವೇ ಇರ್ತೇವೆ, 2028ಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೇವೆ, ಮುಂದೆಯೂ ನಿಮಗೆ ಜನ ಅವಕಾಶ ಕೊಡಲ್ಲ ಅಂತ ಟಾಂಗ್ ಕೊಟ್ರು. 140 ಶಾಸಕರು ಸಪೋರ್ಟ್ ಮಾಡಿದ್ದಾರೆ, ಅದಕ್ಕೆ 5 ವರ್ಷ ನಾನೇ ಅಂತಿದ್ದಾರೆ ಎಂದು ಸಿಎಂ ಪರ ನಿಂತ್ರು. Siddaramaiahನವರು ಮುಂದಿನ ಚುನಾವಣೆ ಬರೋ ತನಕ ನಮ್ಮ ಪಕ್ಷವೇ ಅಧಿಕಾರದಲ್ಲಿ ಇರುತ್ತೆ ಅಂತ ಹೇಳೋದ್ರ ಜೊತೆ ಜೊತೆಗೆ ಅಲ್ಲಿಯವರೆಗೆ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅನ್ನೋ ಮೆಸೇಜ್ ಕೂಡ ಕೊಟ್ಟಿದ್ದಾರೆ. ಈ ಮೆಸೇಜ್ ಬಿಜೆಪಿಗಷ್ಟೇ ಅಲ್ಲ, DKShivakumar ಅವರಿಗೂ ಕೂಡ ಅನ್ನೋದು ಎಲ್ರಿಗೂ ಅರ್ಥವಾಗುವ ವಿಷಯ. ಹಾಗಾಗಿ Siddaramaiah ಅಧಿವೇಶನದಲ್ಲೂ ಸಿಕ್ಕ ಅವಕಾಶವನ್ನ ಚೆನ್ನಾಗಿಯೇ ಬಳಸ್ಕೊಂಡಿದ್ದಾರೆ. ಇದರಿಂದಾಗಿ ಸ್ವಲ್ಪ ತಣ್ಣಗಾಗಿದ್ದ ಸಿಎಂ ಕುರ್ಚಿ ಕದನ ಮತ್ತೆ ಕಿಚ್ಚು ಹೊತ್ತಿಸಿಕೊಳ್ಳುವ ಎಲ್ಲಾ ಸಾಧ್ಯತೆ ಹೆಚ್ಚಾಗಿದೆ. ಇದಾಗಿತ್ತು ಈ ಕ್ಷಣದ ಸುದ್ದಿ ವಿಶೇಷ. ನೈಜ ಹಾಗೂ ತಾಜಾ ಸುದ್ದಿ, ಪ್ರಾಮಾಣಿಕ ವರದಿ, ನಿಷ್ಠೂರ ವಿಶ್ಲೇಷಣೆಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.